ಆ, ಮೈಸೂರಿನ ಸಮಸ್ತ ಜನತೆಗೆ ಆ, ನ್ಯೂಸ್ ಇಲೆವೆನ್ ಆ, ಮೈಸೂರು ಪರವಾಗಿ ಆ, ನಮಸ್ಕಾರ ಹೇಳ್ತಿದ್ದೀವಿ. ನಾನು Rajath ಅಂತ. ಇವತ್ತು ನಾವಿಲ್ಲಿ ಆ, ಕಲಾಮಂದಿರ ಆವರಣದಲ್ಲಿರುವಂಥ ಕಿರುರಂಗ ಮಂದಿರದಲ್ಲಿ ಆ, ಅಡ್ಡಂಡ ಕಾರ್ಯಪ್ಪ ಅವರ ಆ, ಒಂದು ನಾಟಕ ಏನು ನಾ- ನಿಜ ಮಹಾತ್ಮ ಬಾಬಾ ಸಾಹೇಬ ಅನ್ನೋ ನಾಟಕದ ಆ, ಮೂರನೇ ಪ್ರದರ್ಶನ ನಡೀತಾ ಇದೆ. ಈ ಸಮಯದಲ್ಲಿ ನಮ್ಮ ಜೊತೆ ಮಧುಸೂದನ್ ಅನ್ನೋರು ಆ, ಮೈಸೂರಿನ ಒಬ್ಬರು ನಾಗರಿಕರು, ಅವರು ನಮ್ಮ ಜೊತೆ ಇದ್ದಾರೆ. ಅವರು ಆಗ್ಲೇ ಒಂದೆರಡು ಬಾರಿ ನೋಡಿದ್ದಾರೆ ಈ ನಾಟಕನ. ಆದ್ರಿಂದ ಅವರ ಅಭಿಪ್ರಾಯವನ್ನು ತಿಳ್ಕೊಬೇಕು ಅಂತ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಅವ್ರ ಹತ್ರ ಒಂದು ಎರಡು ಮಾತು ಕೇಳ್ಬೇಕು ಹೇಳಬೇಕು ಅಂತ ಕೇಳ್ಕೊತೀವಿ ಇದ್ರ ಬಗ್ಗೆ, ನಾಟಕದ ಬಗ್ಗೆ. ಆ, ಹೇಗಿದೆ ಸರ್ ನಾಟಕ?
ಹ್ಞೂ,
ನೋಡಿದ್ರ ಫುಲ್ಲು ನೀವು?
ಹೌದು, ನಾಟಕ ನೋಡಿದೆ, ತುಂಬ ಚೆನ್ನಾಗಿದೆ. ಮತ್ತು ಆಶ್ಚರ್ಯ ಅಂದರೆ ಆ ನಾಟಕದ ಪಾತ್ರಧಾರಿಗಳೆಲ್ಲ ಇದೇ ಮೊದಲನೇ ಸತಿ ಅಭಿನಯಿಸ್ತಾ ಇರೋದು. ತುಂಬ ಅದ್ಭುತವಾಗಿ ನಡೆಸ್ ನಡೆಸ್ಕೊಟ್ಟಿದ್ದಾರೆ. ಎರಡೂವರೆ ಗಂಟೆ ಒಂದೇ ಒಂದು ಕಡೆನೂ ತೊದ ತೊದಲಿಸ್ದೇನೆ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಪಾತ್ರಧಾರಿ ಅಂತೂ ಅವರು ಅಂಬೇಡ್ಕರ್ನ ನೋಡಿಲ್ಲ, ಆದರೆ ಹೀಗೆ ನೋಡಿದಾಗ ಹೇಗೆ ಇರ್ಬೋದು ಅನ್ನೋದೊಂದನ್ನು ಝಲಕ್ನ ತೋರಿಸಿದ್ದಾರೆ. ಮತ್ತು ನಾವು ಶಾಲೆಯಲ್ಲಿ ಓದದೆ ತಿಳ್ಕೊಳ್ಳದೇ ಇರೋಂಥ ವಿಚಾರಗಳನ್ನೆಲ್ಲ ನಾಟಕದಲ್ಲಿ ತಂದು ಸತ್ಯನ ಹೊರಗಡೆ ಇಟ್ಟಿದ್ದಾರೆ. ಆ ಪುಸ್ತಕಗಳು, ಆ ಅಂಬೇಡ್ಕರ್ ಬರೆದಿರೋ ಪುಸ್ತಕಗಳು, ಅದರೊಳಗಡೆ ಇರುವಂಥ ವಿಚಾರಗಳು, ಅವರ ಅಭಿಪ್ರಾಯ ಪಾಕಿಸ್ತಾನದ ಮೇಲೆ, ಸಾವರ್ಕರ್ ಮೇಲೆ, ಆರ್ ಎಸ್ ಎಸ್ನ ಬಗ್ಗೆ ಮತ್ತು ಅವರ ಹಿಂದೂ ಧರ್ಮದ ದೃಷ್ಟಿಕೋನ ಏನಿತ್ತು ಅದರ ಬಗ್ಗೆ ಎಲ್ಲ ವಿವರವಾಗಿ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಈ ಅವಕಾಶ ಎಲ್ಲರಿಗೂ ಸಿಗಲ್ಲ. ಕಾರ್ಯಕ್ರಮ ನಾಟಕ ಪ್ರದರ್ಶನ ನಡೀತಾ ಇರಬೇಕಾದ್ರೆ ದಯವಿಟ್ಟು ಈ ಅವಕಾಶನ ಸದ್ಬಳಕೆ ಮಾಡ್ಕೋಬೇಕು. ಆಮೇಲೆ ಥಿಯೇಟ್ರಲ್ಲಿ ಹೋಗಿ ಫಿಲ್ಮ್ ನೋಡೋದಕ್ಕೂ ನಾಟಕನ ರಿಯಲ್ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ಭಾರಿ ವ್ಯತ್ಯಾಸ ಇದೆ. ನೀವು ನೋಡಿದ ಮೇಲೆ ಆ ರಂಗಕರ್ಮಿಗಳಿಗೆಲ್ಲರಿಗೂ ತುಂಬ ಅಭಿನಂದಿಸ್ತೀನಿ. ದಯವಿಟ್ಟು ನೋಡಿ.
ಆ, ಈ ನಾಟಕನ ನೀವು ಯಾಕೆ ಜನತೆ ನೋಡ್ಬೇಕು, ಅದರಲ್ಲೂ ಯುವ ಜನತೆ? ಯಾಕೆಂದ್ರೆ ಮುಂದಿನ ಪೀಳಿಗೆ ಇವಾಗ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರನ್ನ ಸ್ಫೂರ್ತಿಯಾಗಿ ತಗೊಳ್ಳೋಂಥವ್ರು ಈ ನಾಟಕವನ್ನ ಯಾಕೆ ನೋಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಯಾಕೆಂದ್ರೆ ನೀವು ಆಲ್ರೆ ಆಗ್ಲೇ ಈಗಾಗಲೇ ಒಂದೆರಡು ಬಾರಿ ನೋಡಿದ್ದೀರ ನಾಟಕನ, ಆದ್ರಿಂದ ನಿಮ್ಗೆ ಏನು ಅನ್ಸುತ್ತೆ?
ಅದೇ ಏನಪ್ಪ ಅಂದರೆ, ನಾವು ಪುಸ್ತಕಗಳಲ್ಲಿ ಈಗ ಶಾಲೆಯಲ್ಲಿ ನಾವು ಓದೋ ಸಮಯದಲ್ಲಿ ಮೂರು ಸಬ್ಜೆಕ್ಟು, ಕನ್ನಡ, ಇಂಗ್ಲೀಷು, ಹಿಂದಿ, ಮೂರು ಸಬ್ಜೆಕ್ಟಲ್ಲೂ ಒಂದು ಪ್ರತಿ ವರ್ಷವೂ ಅಂಬೇಡ್ಕರ್ ಬಗ್ಗೆ ಪಾಠ ಇರ್ತಿತ್ತು. ಪ್ರತಿ ಪಾಠದಲ್ಲೂ ಒಂದೇ, ಅವರು ಕಷ್ಟ ಅನುಭವಿಸಿದ್ರು, ಶೋಷಣೆಗೊಳಪಟ್ಟರು, ಅವರು ಸಂವಿಧಾನ ಶಿಲ್ಪಿ ಮಾಡಿದ್ರು, ಓದಿದ್ರು ಅನ್ನೋದು ಅಷ್ಟೇ ಇದೆ. ಅದು ಬಿಟ್ಟು ಅವರ ಬೇರೆ ಬೇರೆ ವಿಚಾರಗಳಲ್ಲಿ ಅವರ ನಿಲುವೇನಿತ್ತು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರಲಿಲ್ಲ. ಅದನ್ನು ಈ ಪು ಈ ನಾಟಕದಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಮತ್ತು ಅವರ ಜೀವನದ ಘಟನೆ ಇದೆ, ಕೆಲವೊಂದು ಮುಖ್ಯವಾದ ಘಟನೆಗಳು, ಅವರು ಬೌದ್ಧ ಧರ್ಮ ಸ್ವೀಕರಣೆ ಮಾಡಿದ ರೀ ಗಳಿಗೆ ಮತ್ತು ಅವರ ವೈಫ್ ಯಾರು ಅರ್ಧಾಂಗಿನಿ ತೀರ್ಕೊಂಡಿದ್ದ ರೀತಿ, ಅವ್ರ ಜೀವನದ ಕೆಲವೊಂದು ಘಟನೆಗಳನ್ನ ನಿಜ ಚಿತ್ರಿಸಿದ್ದಾರೆ ಚೆನ್ನಾಗಿ. ಅದಕ್ಕಾಗಿ ನೋಡಬೇಕು.
ಧನ್ಯವಾದ ಸರ್. ಇದು ಆ, ಮಧುಸೂದನ್, ಆ, ಮೈಸೂರಲ್ಲಿರುವಂಥ ಮಧುಸೂದನ್ ಅನ್ನುವ ಒಬ್ಬರು, ಅವರು ರಂಗ ಹವ್ಯಾಸಿ ಅಥವಾ ರಂಗ ಆ, ಭೂಮಿಯ ಮೇಲೆ ಒಂದು ಆಸಕ್ತಿ ಇಟ್ಕೊಂಡು ಇಲ್ಲಿ ಬಂದು ಆ, ನಿಜಮಹಾತ್ಮ ಬಾಬಾ ಸಾಹೇಬ ನಾಟಕವನ್ನು ನೋಡಿ ಅವರ ಅಭಿಪ್ರಾಯವನ್ನು ತಿಳಿಸ್ಯಾರ. ಆ, ಎಲ್ಲ ಮೈಸೂರಿನ ಜನತೆ ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಬಂದು ಒಮ್ಮೆ ನೋಡಿ ಇದನ್ನು ಸಹಕಾರ ಕೊಟ್ಟು ಅದ್ರ ಜೊತೆಗೆ ನಾಟಕವನ್ನು ನೋಡಿ ಅರಿತು ಆ, ನಿಜಾಂಶವನ್ನು ತಿಳ್ಕೊಬೇಕು ಅಂತ ಕೇಳ್ಕೊತೀವಿ ಮೂಲಕ.